ನಮಸ್ಕಾರ. ಈಗಾಗಲೇ ಎರಡು ಸಂಚಿಕೆಗಳು ಆಕ್ಟಿಂಗ್ ಔಟ್ಗೆ ಸಂಬಂಧಪಟ್ಟಂಗೆ ಅಭಿನಯ ಸೂತ್ರ ಭಾಗ ಒಂದು, ಭಾಗ ಎರಡು ಮುಗಿದಿದೆ. ಈ ಅವಧಿ ಮೂರನೇ ಸಂಚಿಕೆಯಲ್ಲಿ ಏ ಆಕ್ಟಿಂಗ್ ಔಟ್ ಮತ್ತೆ ಆಕ್ಟಿಂಗ್ ಇನ್ ನಡುವೆ ಇರ್ತಕ್ಕಂಥ ಒಂದು ಮಾರ್ಗ ಏನಿದೆ, ಆಕ್ಟಿಂಗ್ ಇನ್ನಿಂದ ಆಕ್ಟಿಂಗ್ ಔಟ್ ಆಗೋದಕ್ಕೆ ಬೇಕಾಗುವಂತಹ ಮನಸ್ಸು, ಬುದ್ಧಿ ಮತ್ತು ದೇಹದ ನಿಯಂತ್ರಣದ ಬಗ್ಗೆ ಈ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡೋಣ. ನೋಡಿ, ಮನಸ್ಸು ಮತ್ತು ದೇಹ ಮತ್ತು ಬುದ್ಧಿ ಇವುಗಳ ಪೂರಕ ನಿರ್ವಹಣೆ ಜೊತೆಗೆ ನಿಯಂತ್ರಣ ಅನ್ನೋದು ಈ ಆಕ್ಟಿಂಗ್ ಇನ್ ಸ್ಟೇಟಸ್ ಇಂದ ಆಕ್ಟಿಂಗ್ ಔಟ್ ಸ್ಟೇಟಸ್ಗೆ ಬರೋದಕ್ಕೆ ಬಹಳ ಮುಖ್ಯ ಆಗ್ತದೆ. ನೋಡಿ, ನಟನೆ ಮಾಡೋದು ಅಥವಾ ನಾವು ನಟನೆ ಮಾಡೋ ಅಂಥದ್ದು ಜನಕ್ಕೆ ಕಾಣಿಸೋದು ನಮ್ಮ ದೇಹದ ಮೂಲಕ ಆದ್ರೂ ಅದನ್ನ ನಿಯಂತ್ರಿಸೋದು ಮೆದುಳು ಮತ್ತು ಮನಸ್ಸು. ನೋಡಿ, ಪಾತ್ರದ ದೇಹ ನಾವು, ಹಾಗೆ ಪಾತ್ರದ ಮೆದುಳು ಕೂಡ ನಾವೇ ಆಗಿರ್ತೀವಿ, ಮನಸ್ಸು ಕೂಡ ಆಗಿರ್ತೀವಿ. ಹೀಗಾಗಿ ಒಬ್ಬ ನಟನಾಗಬೇಕು ಅಂತವನು ದೇಹದ ನಟನ ದೇಹದ ಬಗ್ಗೆ, ನಟನ ಮೆದುಳು ಮತ್ತು ಮನಸ್ಸಿನ ನಡುವಿನ ನಿಯಂತ್ರಣ ಸಂಬಂಧ ಹೇಗಿದೆ ಅನ್ನೋದನ್ನ ಈ ಆಕ್ಟಿಂಗ್ ಇನ್ನಿಂದ ಆಕ್ಟಿಂಗ್ ಔಟ್ ನಟನೆ ಕಲಿಯಕ್ ಬಂದಿರುವಂತ ನಾವು ಮೊದಲು ಗುರುತಿಸ್ಕೋಬೇಕಾಗುತ್ತೆ. ಯಾಕಂದ್ರೆ ಪಾತ್ರದ ಮನಸ್ಸು ಮತ್ತು ಬುದ್ಧಿಯ ನಿಯಂತ್ರಣ. ನೋಡಿ, ಪಾತ್ರಕ್ಕೂ ಒಂದು ಮನಸ್ಸಿದೆ, ಪಾತ್ರಕ್ಕೂ ಒಂದು ಬುದ್ಧಿ ಇದೆ, ಹೌದಾ? ಪಾತ್ರದ ದೇಹ ನಾವೇ ಆಗಿದ್ರು ಕೂಡ ಆ ಸಮಯದಲ್ಲಿ, ನಾಟಕ ನಡೆಯೋ ಸಮಯದಲ್ಲಿ ಅದು ಪಾತ್ರದ ದೇಹವೇ ಆಗಿರ್ತದೆ. ಸೊ ಇದರ ನಿಯಂತ್ರಣನ ನಮ್ಮ ದೇಹನ ನಟ ಒಡ್ಕೋಬೇಕಾಗುತ್ತೆ. ಇಲ್ದಿದ್ರೆ ಪ್ರೇಕ್ಷಕರಿಗೆ ನಟಿಸುವ ನಮ್ಮ ದೇಹದ ಮುಖಾಂತರ ಪಾತ್ರ ಕಾಣಿಸೋದ್ರ ಬದಲು ನಾವೇ ಕಾಣಿಸ್ತಾ ಹೋಗ್ತೀವಿ. ನಾವು ನಟಿಸ್ಬೇಕು ಅನ್ಕೊಂಡಿರೋ ಪಾತ್ರನ ಅವ್ರಿಗೆ ಕಾಣಿಸೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ನಾನ್ ರಾಮನ್ ಪಾತ್ರ ಮಾಡ್ತಾ ಇದ್ರು ಕಡೆಗೂ ಅವರು ಶ್ರೀನಿವಾಸ್ ಶ್ರೀನಿವಾಸ್ ಅಂತಾನೆ ಅವ್ರ ಮನಸ್ಸು ಹೋಗ್ತಾ ಇರುತ್ತೆ ಹೊರತು ನನ್ನ ದೇಹ ರಾಮನ ದೇಹ ಅಂತ ಅವ್ರು ಯಾವತ್ತೂ ಭಾವಿಸಕ್ ಸಾಧ್ಯ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ. ಆದ್ರಿಂದ ಒಂದು ಪಾತ್ರದ ಸುಗಮ ಸಂವಹನೆಗೆ ನಮ್ಮ ದೇಹನೇ ಅಡ್ಡಿ ಆಗುವ ಅಪಾಯ ಆಗ್ತದೆ. ನೋಡಿ, ನಟನಿಗೆ ದೇಹವೇ ಶತ್ರು, ಅವನ ದೇಹವೇ ಮಿತ್ರ. ಪಾತ್ರದ ಮಿತ್ರತ್ವವನ್ನ ದೇಹಕ್ಕೆ ವಹಿಸ್ಬೇಕು ಹೊರತು ಪಾತ್ರದ ಶತ್ರುತ್ವವನ್ನ ನಮ್ಮ ದೇಹ ಒದಗಿಸುವಂಗ್ ಮಾಡಕ್ ಹೋಗ್ಬಾರ್ದು. ಈ ದೃಷ್ಟಿಯಿಂದ ನಟರಾದಂಥ ನಾವು ಅಥವಾ ನಟನೆ ಕಲಿಯಕ್ ಬಂದಿರೋ ನಾವು ಮೊದಲು ನಮ್ಮ ದೇಹ, ನಮ್ಮ ಬುದ್ಧಿ ಮತ್ತು ಮನಸ್ಸು ಹೇಳದಂತೆ ಕೇಳುತ್ತಾ, ಅಥವಾ ನಮ್ಮ ದೇಹದ ನಿಯಂತ್ರಣದಲ್ಲಿ ನಮ್ಮ ಮನಸ್ಸು ಬುದ್ಧಿ ಇದೆಯಾ ಅನ್ನೋದನ್ನ ನಾವು ಗುರುತಿಸ್ಬೇಕಾಗುತ್ತೆ. ನಾನು ಸಂಚಿಕೆಯ ಆರಂಭದಲ್ಲೇ ಈ ಎಪಿಸೋಡ್ಗಳಾಗುವಾಗ ಹೇಳಿದೆ, ಆಕ್ಟ್ ನಂತರ ಥಿಂಕ, ಥಿಂಕ್ ಆದ್ಮೇಲೆ ಆಕ್ಟ. ಆಕ್ಟಿಂಗ್ ಇನ್ನಿಂದ ಆಕ್ಟಿಂಗ್ ಔಟ್ ಬರ್ತಕ್ಕಂಥವ್ರು always think first, act next ಅಂತಾನೆ ಇರ್ಬೇಕಾಗುತ್ತೆ. ಇದರಿಂದ ನೋಡಿ, ಲೌಕಿಕ ಬದುಕಿನಲ್ಲಿ, ದೈನಂದಿನ ಬದುಕಿನಲ್ಲಿ ಬಹುತೇಕ ನಮ್ಮ ಚಟುವಟಿಕೆಗಳು ದೇಹದ ನಿಯಂತ್ರಣದಲ್ಲೇ ಇರ್ತದೆ. ನಮ್ ದೇಹಕ್ಕಾಗಲ್ಲ, ನಮ್ಗೆ ದೇಹಕ್ಕೆ ಒಗ್ಗಲ್ಲ, ನನ್ನ ಬಾಡಿಗಿದು ವಾತಾವರಣ ಒಗ್ಗಲ್ಲ ಅಂತ ಕಾರಣಗಳೇ ಇರ್ತದೆ. ಹೀಗಾಗಿ ನನ್ನ ಮನಸ್ಸು, ಬುದ್ಧಿ, ಆಶೋತ್ರ ಏನೇ ಇರಲಿ, ಆಕ್ಟಿಂಗ್ ಇನ್ನವರ ಸಮಸ್ಯೆ ಇದೆ, ಇದೇ ಅವರ ಸಮಸ್ಯೆ ಆಗಿರೋದು. ಅವರ ಮನಸ್ಸು ಮತ್ತು ಬುದ್ಧಿ ಆಶೋತ್ರ ಏನೇ ಇದ್ರು ಕೂಡ ಅವರ ದೇಹದ ಸಮ್ಮತಿ ಮತ್ತು ಸಹಕಾರ ಸಿಕ್ಕಿರೋದಿಲ್ಲ. ಅದಕ್ಕೆ ದೇಹದ ಸಮ್ಮತಿ ಮತ್ತು ಸಹಕಾರ ಇದ್ರೆ ಮಾತ್ರ ಮನಸ್ಸಿನ ಆಲೋಚನೆ ಮತ್ತು ಭಾವನೆಗಳನ್ನ ದೇಹದ ಮೂಲಕ ಹೊರಗಾಕಕ್ ಸಾಧ್ಯ ಆಗುತ್ತೆ. ದೇಹದ ಸಮ್ಮತಿ ಸಹಕಾರ ಇಲ್ಲದ ಮನದ ಆಲೋಚನೆಗಳು ಎಂತ ಅದ್ಭುತವೇ ಇರಲಿ, ಅಥವಾ ಭಾವನೆಗಳನ್ನ ಅದು ಕೇವಲ ಕಲ್ಪನೆ ಅಂತನೋ ಅಥವಾ ನಮ್ಮ ದೇಹಕ್ಕೆ ಒಗ್ಗೋದಿಲ್ಲ ಅನ್ಕೊಂಡು ಆ ಕಲ್ಪನಾ ಕ್ರಿಯೆಯನ್ನ ದೇಹಕ್ಕೆ ವರ್ಗಾವಣೆ ಮಾಡದೆ ಮನದ ಒಳಗೆ ಎಳ್ಕೊಂಡು ನಮ್ಮ ಕಲ್ಪನೆಯಲ್ಲೇ ಆ ಚಟುವಟಿಕೆ ಮಾಡಿ ಸುಳ್ಳೇ ಸಮಾಧಾನ ಹೊಂದ್ತೀವಿ. ಈ ರೀತಿಯ ಮನೋಭಾವನೆ ನಾವು ಆಕ್ಟಿಂಗ್ ಇನ್, ಅಂತರಂಗದ ಒಳಗಡೆನೆ ನಟಿಸಿ ಎಲ್ಲವನ್ನು ಮುಗಿಸ್ಬಿಡ್ಬೋದು ಅಂತ ಕರೆಯೋದು. ಆದ್ರೆ ಈ ಆಕ್ಟಿಂಗ್ ಇನ್ ಇರತಕ್ಕಂಥ ಅಪಾರ ಸಾಮರ್ಥ್ಯ ಆಕ್ಟಿಂಗ್ ಔಟ್ ಆಗಿ ಸಮಾಜಕ್ಕೆ ಅಥವಾ ಪ್ರೇಕ್ಷಕರಿಗೆ ಅಥವಾ ಹೊರಗಡೆ ಬಹಿರಂಗವಾಗಿ ಗೋಚರ ಆದಾಗ್ಲೇ ನಿಜವಾದ ವ್ಯಕ್ತಿಯ ಸಾಮರ್ಥ್ಯ ಅದರ ಸಾ ಉದ್ದೇಶನ ಈಡೇರ್ಸಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ರಂಗದ ಮೇಲೆ ನಟಿಸದ ಕೇವಲ ಪ್ರೇಕ್ಷಕರಾಗೇ ಇರುವ ಬಹುತೇಕ ಮಂದಿ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮ ಅಂತರಂಗದಲ್ಲಿ ಅದ್ಭುತವಾಗಿ ನಟಿಸುವ ನಟರೇ ಆಗಿರುತ್ತಾರೆ. ನೋಡಿ, ಏನ್ ರಂಗಭೂಮಿಯಲ್ಲಿ ನಾವು ಒಂದು ಅರ್ಥ ಮಾಡ್ಕೋಬೇಕು, ಪ್ರೇಕ್ಷಕರು ಆಕ್ಟಿಂಗ್ ಇನ್ಗೆ ಸಿಗಾಕೊಂಡಿರ್ತಾರೆ. ಆ ಆಕ್ಟಿಂಗ್ ಇನ್ನಲ್ಗೆ, ಆ ವಲಯಕ್ಕೆ ಸಿಕ್ಕೊಂಡಿರ್ತಕ್ಕಂಥ ಪ್ರೇಕ್ಷಕನ ಭಾವನಾ ಒಳಗಡೆ ಇರುವ ಎಲ್ಲ ಕಲ್ಪನೆಗಳನ್ನ ಆಕ್ಟಿಂಗ್ ಔಟ್ ಮಾಡ್ತಕ್ಕಂಥದ್ದೇ ಈ ಶತಮಾನದ ಇಂಟರಾಕ್ಟಿವ್ ಥಿಯೇಟರ್ನ ಮುಖ್ಯ ಗುರಿಯಾಗಿರ್ತದೆ. ಸ್ಪೆಕ್ಟೇಟರ್ನ ಒಳಗಡೆ ಇರೋ ಆಕ್ಟರ್ನ ಆಚೆ ತರತಕ್ಕಂಥದ್ದು ಈಗಿನ ರಂಗಭೂಮಿಯ ಗುರಿಯಾಗಿರ್ತದೆ. ಅದರಿಂದ ಅಂತರಂಗದ ವೇದಿಕೆಯಲ್ಲಿ ಸ್ಪೆಕ್ಟೇಟರ್ ಪ್ರೇಕ್ಷಕ ಕೂಡ ನಟನೆ, ಅವರೇ ನಾಟಕಕಾರರು, ಅವರೇ ನಿರ್ದೇಶಕರು, ನಾಟಕದ ವಸ್ತು ಕೂಡ ಅವರದೇ ಆಗಬೇಕು. ದುರಂತ ಅಂದ್ರೆ ಆಕ್ಟಿಂಗ್ ಇನ್ ಸಂದರ್ಭದಲ್ಲಿ ಅದರ ಪ್ರೇಕ್ಷಕರು ಅವರೇ ಆಗಿರ್ತಾರೆ.
ಒಂದ್ ರೀತಿಲಿ ಪ್ರದರ್ಶನ ಆಗ್ತಾನೆ ಇದ್ರು ನಿರಂತರ ರಹಸ್ಯವಾಗೇ ಉಳಿಯೋ ಬೆಳಕು ಕಾಣದ ನಾಟಕ ಆಗಿರ್ತದೆ. ನೋಡಿ, ನೂರು ಪ್ರೇಕ್ಷಕರು ಒಂದ್ ನಾಟಕ ನೋಡ್ತಾ ಇದಾರೆ ಅಂದ್ರೆ ಅವರ ಒಳಗಡೆ ಇರೋ ಸ್ಕ್ರಿಪ್ಟ್ಗಳು, ಅವ್ರ ಒಳಗಡೆ ಇರೋ ನಿರ್ದೇಶಕರು, ಅವ್ರ ಒಳಗಡೆ ಇರೋ ನಟರು, ಅವು ಯಾರು ಒಳಗಡೆಯೇ ನಡೆದು ವ್ಯಾಪಾರ ಅಲ್ಲೇ ಮುಚ್ಚೋಗ್ತಾ ಇರ್ತದಲ್ಲ. ಈ ಶತಮಾನದ ಆರಂಭದಿಂದಲೇ ಇದನ್ನು ಗುರುತಿಸಿ ಪ್ರೇಕ್ಷಕರ ಒಳಗಿರುವಂತಹ ನಟನ ನಾವು ಆಚೆ ತರದೇ ಇದ್ರೆ ರಂಗಭೂಮಿ ಈ ಕಾಲಘಟ್ಟದಲ್ಲಿ ಸುಸಂದರ್ಭ ಅಥವಾ ಸಮಯೋಚಿತ ಆಗೋದಿಲ್ಲ ಅನ್ನೋದ್ರಿಂದನೇ ಇಂಟರಾಕ್ಟಿವ್ ಅಂತರಕ್ರಿಯಾ ಧೋರಣೆ ಇರತಕ್ಕಂಥ ಉದ್ದೇಶ ಇರೋ ನಾಟಕಗಳಿಗೆ ಹೆಚ್ಚು ಒತ್ತನ್ನ ಈ ಶತಮಾನದ ಆರಂಭದಿಂದಾನೇ ಕೊಟ್ಕೊಂಡ್ ಬರ್ತಾ ಇರೋದು ನಾವು ನೋಡ್ತಾ ಇದೀವಿ. ಈ ರೀತಿ ನಾಟಕ ಅಸಂಖ್ಯಾತವಾಗಿ ನಡೀತಾ ಇರ್ತದೆ, ನಟರು ಅಸಂಖ್ಯಾತರೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಈ ಅಂತರಂಗ ರಂಗ ವೇದಿಕೆಯನ್ನ ಬಹಿರಂಗ ರಂಗ ವೇದಿಕೆಯಲ್ಲಿ ಮೂರನೇ ವ್ಯಕ್ತಿಗಳಾದ ಪ್ರೇಕ್ಷಕರ ಮುಂದೆ ಬಹಿರಂಗಪಡಿಸೋದೇ ರಂಗ ನಟನೆ ಅಂತ ಈಗ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಇಲ್ಲಿ ಆಕ್ಟಿಂಗ್ ಇನ್ ಅಂತರಂಗದ ಒಳಗಿನ ನಟನೆಯ ಬದಲಿಗೆ ಆಕ್ಟಿಂಗ್ ಔಟ್ ಅಂತರಂಗದ ಚಟುವಟಿಕೆಗಳನ್ನ ಬಹಿರಂಗಪಡಿಸುವಂತ ನಟನೆಯ ತಂತ್ರಾಂಶಗಳನ್ನ ನಟವರಾದ ನಾವು ಈ ಶತಮಾನದಲ್ಲಿ ನಾವು ಅಭ್ಯಾಸ ಮಾಡಬೇಕಾಗುತ್ತೆ. ಮಗುವಾಗಿದ್ದಾಗ ನೋಡಿ, ನಾವೆಲ್ಲರೂ ಅಂತರಂಗ ಮತ್ತು ಬಹಿರಂಗಕ್ಕೆ ವ್ಯತ್ಯಾಸ ತಿಳಿದಿರೋದಿಲ್ಲ. ಆಕ್ಟಿಂಗ್ ಇನ್ ಇದ್ರೆ ಅದು ಆಕ್ಟಿಂಗ್ ಔಟ್ ಆಗ್ತಾ ಇರುತ್ತೆ. ಆದರೆ ನಮ್ಮ ಪ್ರಜ್ಞೆ ಬೆಳೆದಂತೆ ನಮ್ಮ ಸುಪ್ತ ಪ್ರಜ್ಞೆ ಮತ್ತು ಅವಪ್ರಜ್ಞೆಯನ್ನ ಪ್ರಜ್ಞಾಪೂರ್ವಕವಾಗಿ ಅದನ್ನಿಟ್ಟು ಅಪಾರದರ್ಶಕವಾಗಿ ಟ್ರಾನ್ಸ್ಪರೆಂಟ್ ಆಗಿ ಬದುಕೋದಿಲ್ಲ, ನಾನ್ ಟ್ರಾನ್ಸ್ಪರೆಂಟ್ ಆಗಿ ಕ್ಲೋಸ್ಡ್ ಡೋರ್ಸ್ ಅಲ್ಲಿ ಬದುಕೋದನ್ನ ಅದರ ಮಿತಿಯಲ್ಲೇ ನಮ್ಮ ದೇಹ ವರ್ತಿಸುವಂತೆ ಅಭ್ಯಾಸ ಮಾಡಿಸ್ತೇವೆ. ಆದ್ರೆ ಬಹಳ ಮುಖ್ಯ ಅಂದ್ರೆ ರಂಗ ನಟನೆ ಇದಕ್ಕೆ ತದ್ವಿರುದ್ಧವಾದಂತ ತರಬೇತಿಯನ್ನ, ಅಭ್ಯಾಸವನ್ನ, ಶಿಕ್ಷಣವನ್ನ ನೀಡ್ತದೆ. ಅಂದ್ರೆ ಪ್ರಜ್ಞಾಪೂರ್ವಕವಾಗಿ ಅಂತರಂಗವನ್ನ ಸಂಪೂರ್ಣವಾಗಿ ತೆರೆದುಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಈ ಶತಮಾನದ ರಂಗಭೂಮಿಯ ಎಲ್ಲಾ ತರಬೇತಿಗಳು ಹೆಚ್ಚು ಒತ್ತನ್ನ ಕೊಡ್ತಾ ಹೋಗುತ್ತೆ. ಮತ್ತೆ ಮಗುವಿನ ರೀತಿಯಲ್ಲಿ, ಬಾಲಿಶತನ ಅಲ್ಲ, ಚೈಲ್ಡ್ ಬೇರೆ ಚೈಲ್ಡಿಶ್ ಬೇರೆ, ಮಗುವಿನ ರೀತಿಯಲ್ಲಿ ಕುತೂಹಲದಿಂದ ಬದುಕನ್ನು ಅರ್ಥೈಸುವ ತರಬೇತಿನ ಕೂಡ ನೀಡುತ್ತೆ. ಈ ತರದಕ್ಕೆ ಪಾತ್ರ ಒಂದು ನೆಪ ಅಥವಾ ಒಂದು ಮರೆ. ಪಾತ್ರಗಳ ಸಲುವಾಗಿ ತನ್ನನ್ನ ಪೂರ್ಣವಾಗಿ ತೆಗೆದುಕೊಳ್ಳುವ ತರಬೇತಿನೇ ಈ ಆಧುನಿಕ ಯುಗದ ರಂಗನಟನೆಯ ತರಬೇತಿ ನೀಡಬೇಕಾಗ್ತದೆ. ಒಂದು ರೀತಿಯಲ್ಲಿ ಇದು ತನ್ನನ್ನ ತಾನು ಅರಿತುಕೊಳ್ಳುವ ತರಬೇತಿಯನ್ನ ಆಧುನಿಕ ರಂಗ ತರಬೇತಿಗಳು ನೀಡುವಂತಹ ಅನಿವಾರ್ಯತೆ ಇದೆ. Know thyself, know yourself, ನಿನ್ನನ್ನ ನೀನು ಅರಿತುಕೋ ಅನ್ನೋದೇ ಶಿಕ್ಷಣದ ಮೂಲ ವ್ಯಾಖ್ಯಾನ. ಹೀಗಾಗಿ ರಂಗಭೂಮಿಯ ನಟನೆ ಕುರಿತಾದ ಈ ಆಕ್ಟಿಂಗ್ ಔಟ್ ತರಬೇತಿಗಳು ಅಂತರಂಗದ ಬಹಿರಂಗ ಪ್ರದರ್ಶನ ಒಂದು ರೀತಿಯಲ್ಲಿ ಸೋಶಿಯೋ ಲ್ಯಾಬ್, ಸಾಮಾಜಿಕ ಪ್ರಯೋಗಶಾಲೆಯಾಗಿ ಕಾರ್ಯನಿರ್ವಹಣೆ ಈ ಶತಮಾನದಲ್ಲಿ ಮಾಡ್ತದೆ. ಪಾತ್ರಗಳು ಕಾಲ್ಪನಿಕ ಮತ್ತು ಅಮೂರ್ತ, ಆದರೆ ನಟ ವಾಸ್ತವ ಮತ್ತು ಮೂರ್ತ. ಈ ನಟನ ವಾಸ್ತವ ಮತ್ತು ಮೂರ್ತ ದೇಹವನ್ನ ನಟನ ಮನೋನಿಯಂತ್ರಣದಿಂದ ತಪ್ಪಿಸಿ ಅಮೂರ್ತ ಪಾತ್ರದ ನಿಯಂತ್ರಣಕ್ಕೆ ಅವನ ದೇಹನ ಒಪ್ಸೋದಿಕ್ಕೆ ನಟನೆಯ ದೇಹಕ್ಕೆ, ಆ ನಟನ ದೇಹಕ್ಕೆ ವಿಶೇಷ ತರಬೇತಿಯನ್ನು ಈಗ ನೀಡಬೇಕಾದಂತ ಅವಶ್ಯಕತೆ ಇದೆ. ಅವನು ತನ್ನನ್ನ ತನ್ನ ದೇಹದಿಂದ ಹೊರಗಡೆ ನಿಂತು ಒಬ್ಬ ಮೂರನೇ ವ್ಯಕ್ತಿಯ ರೀತಿ ಗಮನಿಸೋದನ್ನು ಅಭ್ಯಾಸ ಮಾಡಬೇಕಾಗ್ತದೆ. ಅದನ್ನ ಪ್ರಜ್ಞಾಪೂರ್ವಕ ಅಭ್ಯಾಸ ಮಾಡಬೇಕು. ತಾನು ನಿರ್ವಹಣೆ ಮಾಡತಕ್ಕಂಥ ಪಾತ್ರಕ್ಕೆ ಒಂದಕ್ಕೆ ತನ್ನ ದೇಹಕ್ಕೆ ಇರುವ ಸ್ಟ್ರೆಂತ್ ಏನು, ಸಾಮರ್ಥ್ಯ ಏನು, ವೀಕ್ನೆಸ್ ಏನು, ಅಸಾಮರ್ಥ್ಯಗಳೇನು, ಆ ಅಸಾಮರ್ಥ್ಯಗಳನ್ನ ಗೆಲ್ಲಸಕ್ಕೆ ಇರ್ತಕ್ಕಂಥ ಅವಕಾಶಗಳು, opportunity to overcome that weakness ಯಾವುದು, ಮತ್ತೆ ಆ ರೀತಿಯ ಅವಕಾಶ ಎದುರುಗಡೆ ಬಂದಾಗ ಅದನ್ನ ಉಪಯೋಗಿಸೋದಕ್ಕೆ ಇರ್ತಕ್ಕಂಥ ಬೆದರಿಕೆ ಯಾವುದು, threats to have that opportunity. ಅಂದ್ರೆ ಒಂದು ಸ್ವಾಟ್ ಅನಾಲಿಸಿಸ್ ಅಂತ ಕರಿತೀವಿ, strength, weakness, opportunity and threats. ಪ್ರತಿಯೊಬ್ಬ ನಟನೂ ಕೂಡ ಪಾತ್ರದ ಹೋಲಿಕೆಯಲ್ಲಿ ಪ್ರತಿ ಪಾತ್ರ ಮಾಡುವಾಗಲೂ ಸ್ವಾಟ್ ಅನಾಲಿಸಿಸ್ ಮಾಡ್ಕೊಳ್ಳೋದ್ರ ಅವಶ್ಯಕತೆಯನ್ನ ಈ ಆಕ್ಟಿಂಗ್ ಇನ್ನಿಂದ ಆಕ್ಟಿಂಗ್ ಔಟ್ಗೆ ಪರಿವರ್ತನೆ ಹೊಂದಿಸ್ಬೇಕಂತ ಯಾವುದೇ ರಂಗ ಶಿಕ್ಷಣದಲ್ಲಿ ಅನಿವಾರ್ಯ ಆಗುತ್ತೆ. ಇದಕ್ಕಾಗಿ ಆಕ್ಟಿಂಗ್ ಇನ್ ಮತ್ತೆ ಆಕ್ಟಿಂಗ್ ಔಟ್ನ ನಡುವಿನ ಅಂತರನ ಸ್ಪಷ್ಟವಾಗಿ ಗುರುತಿಸ್ಕೊಂಡು ಅದನ್ನ ಅಭ್ಯಾಸ ಮಾಡೋದಕ್ಕೋಸ್ಕರ ತನ್ನ ದೇಹ ತನ್ನ ನಿಯಂತ್ರಣಕ್ಕೆ ಬರುವ ಕುರಿತು ಗಂಭೀರ ಅಭ್ಯಾಸ ಮಾಡಬೇಕಾಗುತ್ತೆ. ಮಗುವಿನ ಮಗುವಿನ ಕುತೂಹಲ, the curiosity of child, ಹುಚ್ಚನ ಆವೇಗ, ಒಬ್ಬ ಮ್ಯಾಡ್ ಮ್ಯಾನ್ಗಿರತಕ್ಕಂಥ ಒಂದು ಪ್ಯಾಷನ್, ಮತ್ತೆ ಸಂತನ ನಿರ್ಲಿಪ್ತತೆ, ಒಂದು ಆ ನಿರ್ಲಿಪ್ತ ಮನೋಭಾವನೆ ಎಲ್ಲಾನು ಈ ಮೂರರ ಕಾಂಬಿನೇಷನ್ ಪರಸ್ಪರ ಪೂರಕವಾಗಿ ಮತ್ತು ಸಮತೋಲಿತವಾಗಿ ತನ್ನ ದೇಹ ಮತ್ತು ಮನಸ್ಸು ನಿರ್ವಹಿಸುವ ಹಾಗೆ ಮತ್ತು ಅದನ್ನು ಅಭಿವ್ಯಕ್ತಿಸುವಂಥ ಅಭ್ಯಾಸವನ್ನ ಆಧುನಿಕ ರಂಗ ತರಬೇತಿಗಳಲ್ಲಿ ನಾವು ಅಳವಡಿಸ್ಕೊಳ್ಳೇಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗಾಗಲೇ ಇದು ಮೂರನೇ ಸಂಚಿಕೆ, ಈಗಾಗಲೇ ಎರಡು ಸಂಚಿಕೆ ತಾವು ನೋಡಿದ್ದೀರಾ. ಆದಿತ್ಯ ಲೋಕೇಶ್ ಅವರ ಈ ಪ್ರಯತ್ನಕ್ಕೆ ಸಹಕಾರ ನೀಡಿ, ಇದನ್ನ ಶೇರ್ ಮಾಡಿ, ರಂಗಾಸಕ್ತರಿಗೆ ಅಥವಾ ಯಾರಿಗೇ ಆಗಲಿ ಇದರ ಬಗ್ಗೆ ಮಾಹಿತಿ ನೀಡಿ ಅಂತ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.